ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ನಾನು ಹಳೆ ಎಪಿಸೋಡಲ್ಲಿ ಹೇಳಿರುವಂಥ ನಕ್ಷತ್ರದಲ್ಲಿ ಈಗ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನಾನು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಮತ್ತೆ ರೋಹಿಣಿ ನಕ್ಷತ್ರ ಬಗ್ಗೆ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೆ. ಇವತ್ತು ಮೃಗಶಿರ ನಕ್ಷತ್ರ ಮತ್ತೆ ಆರಿದ್ರ ನಕ್ಷತ್ರ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಕೊಡ್ತೀನಿ, ಅದನ್ನ ನೋಟ್ ಮಾಡ್ತಾ ಹೋಗ್ರಿ. ಯಾರು ಮೃಗಶಿರ ನಕ್ಷತ್ರದವ್ರು ಹುಟ್ಟಿರ್ತಾರೆ, 1ನೇ ಪಾದ, 2, 3, 4, ಅವರು ಕೆಲವೊಂದು ಟಿಪ್ಸ್ ನ ನೀವು ಇದು ಇಟ್ಕೊಳ್ಳೋದ್ರಿಂದ ನಿಮ್ಗೆ ಫ್ಯೂಚರ್ ಅಲ್ಲಿ ಯಾವಾಗಾದ್ರೂ ಯೂಸ್ ಆಗೇ ಆಗುತ್ತೆ. ಮತ್ತೆ ಇದ್ರ ಗುಣಲಕ್ಷಣಗಳನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರು ಜಿಂಕೆಯ ತಲೆಯ ಆಕಾರ. ಇದು ಋಷಿಮುನಿಗಳು ಎಲ್ಲ ನೋಡಿ ಐಡೆಂಟಿಫೈ ಮಾಡಿರುವಂತದ್ದು. ಆ ಕಾಲದಲ್ಲಿ ಭೂಮಿ ಮೇಲೆ ನಿಂತ್ಕೊಂಡು ಯಾವ ಗ್ರಹ ಎಷ್ಟು ದೂರದಲ್ಲಿದೆ, ಗುರುಗ್ರಹ ಎಷ್ಟು ದೂರದಲ್ಲಿದೆ, ಶುಕ್ರ ಎಷ್ಟಿದೆ ಅಂತ ಜಸ್ಟ್ ಅವರ ಒಂದು ಕಣ್ಣಿನ ನೋಟದಲ್ಲೇ ಐಡೆಂಟಿಫೈ ಮಾಡಿದ್ದಾರೆ. ಇವತ್ತು ನಾವು ಟೆಲಿಸ್ಕೋಪ್, ಮೈಕ್ರೋಸ್ಕೋಪ್ ಅಂತ ಯಾವ್ಯಾವ್ದು ಈ ಟೆಕ್ನಾಲಜಿ ಇದೆ ಎಲ್ಲಾನು ಯೂಸ್ ಮಾಡಿ ನಾವು ಇವತ್ತು ತಿಳ್ಕೊಳ್ತಾ ಇದೀವಿ. ಋಷಿಮುನಿಗಳು ಅವತ್ತೇ ಈ ಒಂದು ನಕ್ಷತ್ರ ಯಾವ ಆಕಾರದಲ್ಲಿದೆ ಅಂತ ಋಷಿಮುನಿಗಳು ಆ ಕಾಲದಲ್ಲೇ ತಿಳಿಸಿರುವಂತದ್ದು. ಮತ್ತೆ ಮೃಗಶಿರ ನಕ್ಷತ್ರ ಆಕಾರ ಬಂದು ಜಿಂಕೆಯ ತಲೆ ಈ ರೀತಿ ಆಕಾರ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಎರಡನೇ ವಿಚಾರಕ್ಕೆ ಬಂದ್ರೆ ಪ್ರಾಣಿ ಹೆಣ್ಣು ಸರ್ಪ. ನಾವು ಗುಣಮಿಲನದಲ್ಲಿ ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಪ್ರಾಣಿ ಬರುತ್ತೆ, ಹುಡುಗಂದು ಹುಡುಗಿದ್ ಯಾವ ಪ್ರಾಣಿ ಬರುತ್ತೆ ಅಂತ ಕೇಳ್ತಾನೆ ಇರ್ತಾರೆ. ಹೆಣ್ಣು ಸರ್ಪ ಪ್ರಾಣಿ ಮೃಗಶಿರ ನಕ್ಷತ್ರಕ್ಕೆ ಬರುತ್ತೆ. ಇದು 4 ಪಾದದಲ್ಲಿ ಯಾರ್ಯಾರು ಹುಟ್ಟಿರ್ತಾರೆ, 1, 2, 3, 4 ಪಾದವರೆಗೂ ಇದು ಅನ್ವಯಿಸುತ್ತೆ. ಮತ್ತೆ ಅಧಿಪತಿ ಬಂದು ಕುಜ. ಯಾರು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ ಅವರು ಕುಜ ದಶೆಯಿಂದ ಇವರ ಜೀವನ ಪ್ರಾರಂಭ. ಇಲ್ಲಿ ಯಾವುದೇ ರೀತಿಯ ಕುಜ ದೋಷ ಅನ್ನೋದಿಲ್ಲ, ಆಯ್ತಾ? ನಾನು ಹಳೆ ಎಪಿಸೋಡ್ಗಳಲ್ಲಿ ಕುಜ ದೋಷದ ಬಗ್ಗೆ ಕ್ಲೀನ್ ಆಗಿ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ. ಓ, ಈ ನಕ್ಷತ್ರದಲ್ಲಿ ಹುಟ್ಟಿದ್ದಾರಾ, ಓ ಇವ್ರಿಗೆ ಕುಜ ದೋಷ, ಹುಟ್ಟಿದಾಗ್ಲೇ ಕುಜ ದೋಷ ಬಂದ್ಬಿಟ್ಟಿದೆ ಅಂತಾರೆ. ಆ ರೀತಿ ಯಾವುದೇ ರೀತಿಯ ದೋಷ ಇಲ್ಲ. ಕುಜ ಎಲ್ಲಾರು ಕೂತ್ಕೊಳ್ಳಿ, ಕೇಂದ್ರ ತ್ರಿಕೋಣದಲ್ಲಿ ಕೂತ್ಕೊಳ್ಳಿ, ಅಥವಾ ನಾವು ಕುಜ ದೋಷ ಅಂತ ಹೇಳುವಂತ 1ನೇ ಮನೆ, 2, 4, 7, 8, 12ರಲ್ಲಿ ಎಲ್ಲಾದ್ರೂ ಕೂತ್ಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಸ್ಟ್ರಾಂಗ್ ಆಗಿರ್ತಾರೆ. ಯಾರು ಕುಜ ದಶದಲ್ಲಿ ಹುಟ್ಟಿರ್ತಾರೆ ಅಥವಾ ಅವ್ರಿಗೆ ಕುಜ ದೋಷ ಇರುತ್ತೆ. ಕುಜ ದೋಷ ಅಂದ್ರೆ ಕುಜ ಆಗ್ಲೇ ಹೇಳ್ದಂಗೆ ಇಂಥ ಜಾಗಗಳಲ್ಲಿ 1, 4, 7, 8, 12ರಲ್ಲಿ ಕೂತ್ಕೊಂಡಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಅವ್ರ will power ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಅದು ಬಿಟ್ರೆ ಅವರ ಯಾವುದೇ ರೀತಿಯ ಜೀವನಗಳಲ್ಲಿ ಬರುವಂತ ಸಮಸ್ಯೆಗೆ ಇದು ಸಮಸ್ಯೆ ಆಗಲ್ಲ. ಓ, ಕುಜ ದಶದಲ್ಲಿ ಹುಡ್ತಾನೆ ಅದಕ್ಕೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಯಾವುದೇ ರೀತಿಯ ಇಲ್ಲ. ಕುಜ ದಶ ಆದ್ಮೇಲೆ ನೆಕ್ಸ್ಟ್ ರಾಹು, ಗುರು, ಶನಿ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದು ಜಸ್ಟ್ ಇಂಡಿಕೇಶನ್ ಅಷ್ಟೇ. ಇಂಥ ಮಗು ಇಂಥ ಹಾಸ್ಪಿಟ್ಲಲ್ಲಿ ಹುಟ್ಟಿತು ಅಂತ ನಾವ್ ಹೇಳ್ತೀವಿ ತಾನೆ, ಅದೇ ರೀತಿ ಇಂಥ ಟೈಮಿಂಗ್ಸ್ ಅಲ್ಲಿ ಹುಟ್ಟಿದಾಗ ಇವೆಲ್ಲ ಅದು ಆ್ಯಡ್ ಅಪ್ ಆಗುತ್ತೆ. ಯಾವ ದಶ, ಯಾವ ಅಧಿಪತಿ, ಯಾವ ನಕ್ಷತ್ರ ಎಲ್ಲ ಬರುತ್ತೆ. ಕುಜ ದಶೆಯಿಂದ ಮಗು ಹುಟ್ಟಿದೆ. ಮತ್ತೆ ನಕ್ಷತ್ರ ಬಂದು ಹೆಣ್ಣು ನಕ್ಷತ್ರ.
ಗಣ ಬಂದು ದೇವಗಣ. ಇದನ್ನು ಅಷ್ಟೇ ಮದುವೆ ಟೈಮಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಪ್ರಾಣಿ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಗಣ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ದೇವಗಣ ಯಾರೋ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ದೇವಗಣ. ಮತ್ತೆ ಗಣ ಕೂಟಗಳು ನೋಡಿದಾಗ ರಜಸಿಕ ಬಂದು ಒಂದು, ತಾಮಸ ಬಂದು ಎರಡು ಭಾಗವಾಗಿರುತ್ತೆ. ಮತ್ತೆ ಡಿಗ್ರಿ ವೈಸು 23 ಡಿಗ್ರಿ 20 ಮಿನಿಟ್ಸ್ ಅಲ್ಲಿ ಇರುತ್ತೆ. 23 ಡಿಗ್ರಿ ಅದು 20 ಬಂದು ಮಿನಿಟ್, ಇದು 6 ಡಿಗ್ರಿ ಮತ್ತು 40 ಮಿನಿಟ್ಗೆ ನಿಂತಿರುತ್ತೆ ಇದು. ಈ ಡಿಗ್ರಿ ವೈಸ್ ಅಲ್ಲಿ ನಾವು ಯಾವ್ದಾದ್ರು ಒಂದು ಫಲ ಹೇಳ್ಬೇಕು, ಒಬ್ಬ ಜೀವನದಲ್ಲಿ ಅವನ ಗ್ರಹ ಸ್ಥಿತಿ ಎಲ್ಲಿದೆ ಅನ್ನೋದು ನಾವು ಚೆಕ್ ಮಾಡ್ಬೇಕು ಅಂದ್ರೆ ಈ ಡಿಗ್ರಿ ವೈಸ್ ಅಲ್ಲಿ ಎಲ್ಲಿ ಕೂತಿರುತ್ತೆ ಗ್ರಹಗಳು, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಂದ ನಾವು ಜ್ಯೋತಿಷ್ಯ ನೋಡ್ಬೇಕಾಗುತ್ತೆ. ಇದು ಈ ಡಿಗ್ರಿ ವೈಸ್ ಇದೆಯಲ್ಲ, ಯಾರು ಡಿಗ್ರಿ ವೈಸ್ ಅಲ್ಲಿ ನೋಡಿ ಭವಿಷ್ಯ ಹೇಳ್ತಾರೋ ಅದು ಎಕ್ಸಾಕ್ಟ್ ಆಗಿ ಪರ್ಫೆಕ್ಟ್ ಆಗಿರುತ್ತೆ. ಸುಮ್ಮನೆ ಮೇಲ್ನೋಟಕ್ಕೆ ಲಗ್ನದಿಂದ ಇಂತಿಂತ ಕಡೆ ಇದೆ ಅಂತ ಹೇಳಿದ್ರೆ ಯಾವುದೇ ರೀತಿಯ ಫಲ ಸಿಗಲ್ಲ. ನೀವು ಹೌದಾ ಹೌದಾ ಅಂತ ಅನ್ಕೋಬೇಕಾಗುತ್ತೆ, ಬಟ್ ರಿಸಲ್ಟ್ ಸಿಗ್ತಿರಲ್ಲ ಜೀವನಗಳಲ್ಲಿ. ಸಮಸ್ಯೆ ಹಂಗೆ ಇದೆ ಸರ್, ನೀವು ನೋಡಿದ್ರೆ ಅಷ್ಟೊಂದು ಯೋಗ ಇದೆ ಅಂತೀರಾ, ಭಾಗ್ಯ ಇದೆ ಅಂತೀರಾ, ಬಟ್ ನಮ್ಗೆ ಯಾವುದೇ ರೀತಿಯ ಜೀವನಗಳಲ್ಲಿ ಏಳಿಗೆನೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ನಾವು ಪ್ರತಿಯೊಂದು ದಶಾಭುಕ್ತಿ ನೋಡ್ಬೇಕು. ಮತ್ತೆ ಇದ್ಯಾವುದು ನಿಮ್ಗೆ ಕೌಂಟ್ ಆಗಲ್ಲ. ಕುಜ ದಶದಲ್ಲಿ ಹುಟ್ಟಿದ್ದೀನಿ ಕೌಂಟ್ ಆಗಲ್ಲ, ನಂದು ಪ್ರಾಣಿ ಹಿಂಗಿದೆ ಕೌಂಟ್ ಆಗಲ್ಲ, ರಾಜಸಿಕ ಮತ್ತೆ ತಾಮಸ ಇದೆ ಯಾವುದು ಕೌಂಟ್ ಆಗಲ್ಲ. ನಿಮ್ಮ ಲಗ್ನದಿಂದ ಗ್ರಹಗಳು ಎಲ್ಲೆಲ್ಲಿ ಸ್ಥಿತವಾಗಿದೆ, ಡಿಗ್ರಿ ವೈಸ್ ಅಲ್ಲಿ ಎಲ್ಲಿದೆ, ಅದು ಫಲ ಕೊಡುತ್ತೆ. ಇಷ್ಟು ತಿಳ್ಕೊಬಿಟ್ರೆ ನಿಮ್ಗೆ ಸಾಕು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಮಕ್ಕಳು, 1 2 3 4 ಯಾವುದೇ ಪಾದ ಆಗ್ಲಿ, ಈ ಅಕ್ಷರಗಳಿಂದ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಉತ್ತಮ. ನೋಡಿ, ಮೊದಲನೇ ಪಾದದಲ್ಲಿ ಹುಟ್ಟಿದವ್ರಿಗೆ ವೇ, ಎರಡನೇ ಪಾದದಲ್ಲಿ ಹುಟ್ಟಿದವ್ರಿಗೆ ಓ, ಮೂರನೇ ಪಾದದಲ್ಲಿ ಹುಟ್ಟಿದವ್ರಿಗೆ ಕ, ಮತ್ತೆ ನಾಲ್ಕನೇ ಪಾದದಲ್ಲಿ ಹುಟ್ಟಿದವ್ರಿಗೆ ಕಿ. ಈ ರೀತಿ ಹೆಸರು ಅವರ ನೇಮ್ ಸ್ಟಾರ್ಟ್ ಮಾಡಿ ನ್ಯೂಮರಾಲಜಿಯಿಂದನ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಇದು ಹೆಸರು ಇಡೋದಿದು ಹೆಸರು ಇಲ್ಲಿಂದ ವರ್ಡ್ ಸ್ಟಾರ್ಟ್ ಮಾಡಿ ನ್ಯೂಮರಾಲಜಿ ಪ್ರಕಾರ ಅವರು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುತ್ತೆ. ಈಗ ಉದಾಹರಣೆಗೆ ಯಾವುದೋ ಒಂದು ಹುಟ್ಟಿರ್ತಾರೆ, 1/10/1990 ಅಂತ ಹುಟ್ಟಿರ್ತಾರೆ. ಈ ಡೇಟ್ ಆಫ್ ಬರ್ತ್ಗೆ ಈ ವರ್ಡ್ ಇಂದ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಸೆಲೆಕ್ಟ್ ಮಾಡಿ ಒಂದು ವರ್ಡ್ ಇಡ್ಬೇಕಾಗುತ್ತೆ. ಅವರು ವರ್ಡ್ ಇನಿಷಿಯಲ್ ಎಲ್ಲ ಸೇರಿಸಿ ನೆಕ್ಸ್ಟ್ ನಾವು ನ್ಯೂಮರಾಲಜಿ ಪ್ರಕಾರ ಹೆಸರಿಡ್ಬೇಕಾಗುತ್ತೆ. ಫಸ್ಟ್ ನಮ್ಮ ಸನಾತನ ಧರ್ಮದಿಂದ ವರ್ಡ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಮತ್ತೆ ಇಲ್ಲಿರುವಂತಹ ನಕ್ಷತ್ರದಿಂದ ಹೆಸರಿಡೋದ್ರಿಂದ ತುಂಬಾನೇ ಸ್ಟ್ರಾಂಗ್ ಆಗುತ್ತೆ. ನಮ್ಗೆ ಜನ್ಮ ನಕ್ಷತ್ರ ಫಲ ಸಿಗ್ಬೇಕು ಅಂದ್ರೆ ಇದೇ ಬೇಸಿಕ್ ಪಾಯಿಂಟ್. ಇಲ್ಲಿಂದನೇ ನಾವು ಇಡೋದ್ರಿಂದ ತುಂಬಾನೇ ಪಾಸಿಟಿವ್ ಇರುತ್ತೆ. ಈಗ ಏನಾಗುತ್ತೆ ಅಂದ್ರೆ ಫಸ್ಟ್ ಯಾವ್ದೋ ಒಂದು ಹೆಸರು ಇಟ್ಬಿಡ್ತಾರೆ, ಆಮೇಲೆ ಒಂದು 2 ವರ್ಷ ಆದ್ಮೇಲೆ ನಾವು ಕರೆಕ್ಟ್ ಆಗಿ ಇಟ್ಟಿಲ್ವಲ್ಲ, ಇನ್ನೊಂದು ಅಸ್ಟ್ರಾಲಜರ್ ಹತ್ರ ಹೋಗ್ತಾರೆ, ಅವರು ಒಂದು ಹೇಳೋದು, ಇನ್ನೊಂದು, ಹಿಂಗೆ ಹೋಗ್ತಾ ಹೋಗ್ತಾ ಕೊನೆಗೆ ಏನ್ ಇಡೋದು ಅನ್ನೋದೇ ಕನ್ಫ್ಯೂಷನ್ ಆಗ್ಬಿಡ್ತಾರೆ ಎಲ್ಲ ಅಸ್ಟ್ರಾಲಜರ್ ಹತ್ರಕ್ಕೆ. ಅದಕ್ಕೆ ಸ್ಟ್ಯಾಂಡರ್ಡ್ ರೆಮಿಡಿ, ಅವರ ನಕ್ಷತ್ರಕ್ಕೆ ಪಾದ ಯಾವುದು ಅಂತ ತಿಳ್ಕೊಳ್ಳಿ, ಆ ಪಾದಕ್ಕೆ ಸಂಬಂಧಪಟ್ಟಿದ್ದು ಹೆಸರು ಸೆಲೆಕ್ಟ್ ಮಾಡಿ, ಆ ಹೆಸರಿಗೆ ಬರೆಯುವಂತ ಯಾವುದೋ ಒಂದು ಕಾನೋ ಕೀನೋ ಅಲ್ಲಿಂದ ಅವ್ರಿಗೆ ಹೆಸರು ಸೆಲೆಕ್ಟ್ ಮಾಡಿ ಒಂದು ವರ್ಡ್ ಇಡೋದ್ರಿಂದ ಕರೆಕ್ಟ್ ಆಗಿರುತ್ತೆ. ಅವರು ಇದು ಒಂದು 20 ಇಯರ್ಸ್ 25 ಇಯರ್ಸ್ ಆದ್ಮೇಲೆ ಮಕ್ಕಳು ಏನ್ ನನ್ಗೆ ಕರೆಕ್ಟ್ ಆಗಿ ಇಟ್ಟಿಲ್ಲ ಅಂತ ಅನ್ಕೊಳ್ತಾರೆ. ಆಮೇಲೆ ಎಲ್ಲ ಗೊತ್ತಾಗ್ಬಿಡುತ್ತೆ ಯಾವ ಪಾದಕ್ಕೆ ಯಾವ ನಕ್ಷತ್ರಕ್ಕೆ ಯಾವ ಪಾದಕ್ಕೆ ಯಾವ ವರ್ಡ್ ಇಂದ ಸ್ಟಾರ್ಟ್ ಆಗುತ್ತೆ, ಮತ್ತೆ ಏನ್ ಹೆಂಗ್ ಇಟ್ರೆ ಕಾಂಬಿನೇಷನ್ಸ್ ಚೆನ್ನಾಗಿರುತ್ತೆ ಅನ್ನೋದು ಈಗ ಪ್ರತಿಯೊಬ್ರು ಅರಿವು ಬರ್ತಾ ಇದೆ. ಮುಂಚೆ ಎಲ್ಲ ಇಷ್ಟು ನಾಲೆಡ್ಜ್ ಮಾಡ್ತಿರ್ಲಿಲ್ಲ, ಇಷ್ಟು ಗೂಗಲ್ ಸರ್ಚ್ ಮಾಡ್ತಿರ್ಲಿಲ್ಲ, ಯೂಟ್ಯೂಬ್ ನೋಡ್ತಿರ್ಲಿಲ್ಲ. ಈಗ ಪ್ರತಿಯೊಂದು ನೋಡೋದ್ರಿಂದ ಸ್ವಲ್ಪ ಈಗಲಾದ್ರೂ ಮುಂದಕ್ಕೆ ಆಗುವಂತ ಅನಾಹುತ ತಪ್ಪಿಸೋದು. ಈಗ ಬರ್ತ್ ಸರ್ಟಿಫಿಕೇಟ್ ಒಂದ್ಸಲ ನೀವು ಮಾಡ್ಸಿರ್ತೀರಾ, ಸ್ಕೂಲು ಕಾಲೇಜ್ಗೆಲ್ಲ ಕೊಟ್ಮೇಲೆ ತುಂಬಾನೇ ಕಷ್ಟ ಇರುತ್ತೆ ಅದೆಲ್ಲ ಚೇಂಜಸ್ ಮಾಡ್ಬೇಕಾದ್ರೆ. ಅದಕ್ಕೆ ಸ್ಟಾರ್ಟಿಂಗ್ ಇಂದಾನೆ ನಾವು ಕರೆಕ್ಟಾಗಿ ಇಟ್ಬಿಟ್ರೆ, ಹುಟ್ಟಿರುವಂತ ಮಗುಗೆ ಯಾವ ಪಾದ ಅಂತ ತಿಳ್ಕೊಂಡು ಕರೆಕ್ಟಾಗಿ ಹೆಸರು ಮತ್ತೆ ನ್ಯೂಮರಾಲಜಿ ಪ್ರಕಾರ ಇಟ್ಬಿಟ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ನಮ್ಮ ದಶಾಭುಕ್ತಿಗಳಲ್ಲಿ ಸಮಸ್ಯೆ ಪರಿಹಾರ ಎಲ್ಲ ಅಲ್ಲಿ ನೋಡ್ಬೇಕಾಗುತ್ತೆ. ದಶಾಭುಕ್ತಿಗಳಲ್ಲಿ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಪರಿಹಾರ ಇಲ್ಲಿ ಸಿಗಲ್ಲ ನಿಮ್ಗೆ. ಓ, ಈ ನಕ್ಷತ್ರದಲ್ಲಿ ಹುಟ್ಟಿದನ ಕುಜ, ಅದಕ್ಕೆ ಈ ಪರಿಹಾರ ಅಂತ ಇಲ್ಲಿ ಇರಲ್ಲ ನಿಮ್ಗೆ. ಪರಿಹಾರ ಮತ್ತೆ ನೀವು ಮಂತ್ರಪಠಣೆ, ಉಂಗುರ, ರುದ್ರಾಕ್ಷಿ ಏನಿದ್ರು ನಿಮ್ಮ ಒಂದು ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಮೃಗಶಿರ ನಕ್ಷತ್ರ ಅವರ ಗುಣಲಕ್ಷಣ ಯಾವ ರೀತಿ ಇರುತ್ತೆ ಅಂದ್ರೆ, ಇವರು ಸ್ವಲ್ಪ ಹುಡುಕಾಟದಲ್ಲಿ ಯಾವಾಗ್ಲೂ ಜೀವನ ಕಳೀತಿರ್ತಾರೆ. ಏನಾದ್ರೂ ಒಂದು ಸರ್ಚ್ ಮಾಡುವಂತದ್ದು, ಯಾವ್ದಾದ್ರು ಒಂದು ವಸ್ತು ಕಳುವಾಗಿದೆ ಅಂದ್ರೆ ಈ ನಕ್ಷತ್ರದವ್ರು ಬೇಗ ಕಂಡುಹಿಡಿತಾರೆ. ಮೃಗಶಿರ ನಕ್ಷತ್ರದವರು ಬೇಗ ಕಂಡುಹಿಡಿಯೋದು, ಮತ್ತೆ ಓಡಾಡ್ಕೊಂಡು ಕೆಲಸ ಮಾಡೋದು. ಇಲ್ಲಿ ಒಂದ್ ಕಡೆ ಕುತ್ಕೊಂಡು ಕೆಲಸ ಮಾಡಕ್ಕಾಗಲ್ಲ, ಯಾವಾಗ್ಲೂ ಓಡಾಡ್ಕೊಂಡು ಕೆಲಸ ಮಾಡಿರ್ತಿರ್ತಾರೆ. ಮತ್ತೆ ತುಂಬಾ ಇಂಟೆಲಿಜೆಂಟ್ ಆಗಿರ್ತಾರೆ. ಯಾವುದೇ ಒಂದು ಕೆಲಸ ಕೊಟ್ರು ತುಂಬಾ ಶ್ರದ್ಧೆಯಿಂದ ಮಾಡುವಂಥದ್ದು, ಮತ್ತೆ ಹೇಳಿದ ಕೆಲಸ ಬೇಗ ಮುಗಿಸ್ಬೇಕು ಅನ್ನೋದು ಇವ್ರಿಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇರುತ್ತೆ. ಒಂದು ವಾರ ಟೈಮ್ ಕೊಟ್ಟಿರ್ತಾರೆ ಆಫೀಸಲ್ಲಿ ಅನ್ಕೊಳ್ಳಿ, ಒಂದು ವಾರ ಏನಕ್ಕೆ ನಾನು 3 ಡೇಸ್ ಅಲ್ಲಿ ಮುಗಿಸ್ತೀನಿ ಅಂತ ಸ್ವಲ್ಪ ಓಡಾಡ್ಕೊಂಡು ಮೃಗಶಿರ ನಕ್ಷತ್ರರು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ವರ್ಕ್ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಶನ್ಸ್ ಬೇಕಾದ್ರೆ ಕರೆಕ್ಟಾಗಿ ಇವ್ರಿಗೆ ನಾಲೆಡ್ಜ್ ತುಂಬಾನೇ ಇರುತ್ತೆ. ಏನಾದ್ರು ಅಂತ ಕೇಳಿದ್ರೆ ಈ ಕರೆಕ್ಟಾಗಿ ಉತ್ತರ ಇಮಿಡಿಯೇಟ್ ಕೊಡ್ತಾರೆ. ಈ ರೀತಿ ಕಾಂಬಿನೇಷನ್ಸ್ ಮೃಗಶಿರ ನಕ್ಷತ್ರದವ್ರಿಗೆ ತುಂಬಾನೇ ಜಾಸ್ತಿ ಇರುತ್ತೆ. ಮತ್ತೆ ಜಾಣ್ಮೆ, ಗುಣಲಕ್ಷಣಗಳು ಮತ್ತೆ ಸೌಮ್ಯತೆ ಇವೆಲ್ಲ ಸ್ವಲ್ಪ ಜಾಸ್ತಿನೇ ಇರುವಂತದ್ದು. ಗುಣಲಕ್ಷಣಗಳು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬಾ ಉತ್ತಮವಾಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ಕುಜ ದಶದಲ್ಲಿ ಹುಟ್ಟಿರ್ತಾರೆ, ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಇಂಡಿಕೇಶನ್ಸ್ ಅಷ್ಟೇ. ಯಾವುದೇ ಮನುಷ್ಯ ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿದಾಗ್ಲೂ ಒಂದೊಂದು ಅಧಿಪತಿ ಇರುತ್ತೆ. ನೆಕ್ಸ್ಟ್ ನಾನು ಹೋಗ್ತಾ ಹೋಗ್ತಾ ಎಲ್ಲಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇಂಡಿಕೇಶನ್ಸ್ ಅಷ್ಟೇ. ಇಂಡಿಕೇಶನ್ಸ್ ಅಲ್ಲಿ ನಾವು ಗುಣಲಕ್ಷಣಗಳು ಈ ರೀತಿ ಇರುತ್ತೆ. ಮತ್ತೆ ಇವ್ರೆ ಕರೆಕ್ಟಾಗಿ ಕೆಲಸ ಮಾಡ್ತಾರ, ಇವ್ರಿಗೆ ಯಾವಾಗ ನೌಕರಿ ಸಿಗುತ್ತೆ, ಇದೆಲ್ಲ ನಾವು ಪರ್ಸನಲ್ ಹಾರೋಸ್ಕೋಪ್ ಅಲ್ಲೇ ಚೆಕ್ ಮಾಡ್ಬೇಕಾಗತ್ತೆ. ಬರೀ ನಕ್ಷತ್ರದಲ್ಲೇ ಫೈನಲ್ ಮಾಡಕ್ಕಾಗಲ್ಲ. ಓ, ಇಂಥ ನಕ್ಷತ್ರದವರ ಇಂಥ ಕೆಲಸ ಅಂತಾನೂ ಹೇಳಕ್ಕಾಗಲ್ಲ. ಅವ್ರು ಯಾವ ಡಿಟೆಕ್ಟಿವ್ ಕೆಲಸ ಸಿಗುತ್ತಾ, ಸೈಂಟಿಸ್ಟ್ ಕೆಲಸ ಸಿಗುತ್ತಾ ಅನ್ನೋದು ನಾವು ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಹೋಗಿ ನೋಡಿದಾಗ ಎಕ್ಸಾಕ್ಟ್ ಆಗಿ ರಿಸಲ್ಟ್ ಗೊತ್ತಾಗುತ್ತೆ. ಇಷ್ಟು ಮೃಗಶಿರ ನಕ್ಷತ್ರದವರು ವಿಚಾರ. ನೆಕ್ಸ್ಟ್ ನಾನು ಆರಿದ್ರ ನಕ್ಷತ್ರದ ಬಗ್ಗೆ ಮಾತಾಡೋಣ. ನೋಡಿ, ಆರಿದ್ರ ನಕ್ಷತ್ರದವರು ಅವ್ರ ಆಕಾರ ಬಂದು ನೀರಿನ ಹನಿ. ಋಷಿಮುನಿಗಳು ಎಷ್ಟು ಸೈಂಟಿಫಿಕ್ ಆಗಿ ಕಂಡುಹಿಡಿದಾರೆ ಅಂದ್ರೆ ನೀರಿನ ಹನಿ ರೀತಿ ಇರುತ್ತೆ ಆರಿದ್ರ ನಕ್ಷತ್ರ ಅಂತ ಹೇಳಿದ್ದಾರೆ. ಮತ್ತು ಪ್ರಾಣಿ ಬಂದು ಹೆಣ್ಣು ನಾಯಿ. ಇದೆಲ್ಲ ಆಗ್ಲೇ ಹೇಳ್ದಂಗೆ ಮದುವೆ ವಿಚಾರಕ್ಕೆ ಬೇಕಾಗಿರುವಂತದ್ದು. ಹೆಣ್ಣು ನಾಯಿ ನೀವು ಎಲ್ಲೂ ಇದೆಲ್ಲ ಇಂಡಿಕೇಶನ್ ಎಲ್ಲಿಯೂ ಬರದೇ ಇಲ್ಲ ನಿಮ್ಗೆ. ಸ್ಕೂಲು, ಕಾಲೇಜು, ಕೆಲ್ಸಕ್ಕೆ ಎಲ್ಲೂ ಬರಲ್ಲ. ಎಲ್ಲೂ ಬರುತ್ತೆ ಅಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ಮದುವೆ ಟೈಮಿಂಗ್ಸ್ ಅಲ್ಲಿ ನಮ್ಗೆ 108 ಸಮಸ್ಯೆ ಬಂದ್ಬಿಡುತ್ತೆ. ಓ ನಾಯಿ ಅದು ನಮ್ದು ಹೆಣ್ಣು ನಾಯಿ ಅವ್ರದ್ದೇನೋ, ನಮ್ದು ಮನುಷ್ಯಗಣ ಅವ್ರದ್ದು ರಾಕ್ಷಸಗಣ, ಈಗೆಲ್ಲ ಮದುವೆ ಟೈಮಿಂಗ್ಸ್ ಅಲ್ಲಿ 108 ತಲೆ ತುಂಬಿ ಈ ಜ್ಯೋತಿಷ್ಯನೇ ಬೇಡಪ್ಪ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಪ್ರೆಷರ್ ಹಾಕ್ಬಿಡ್ತಾರೆ. ಯಾಕಂದ್ರೆ ಒಂದೊಂದು ಅಸ್ಟ್ರಾಲಜರು, ಒಂದೊಂದು ಯೂಟ್ಯೂಬು, ಒಂದೊಂದು ಮೀಡಿಯಾದಲ್ಲಿ ಒಂದೊಂದ್ ತರ ಬರುತ್ತೆ. ಶುಕ್ರ ಸರಿ ಇರಲ್ಲ ಅಂತಾರೆ ಒಬ್ರು, ರಾಹು ಸರಿ ಇಲ್ಲ ಅಂತಾರೆ ಒಬ್ರು, ಕೇತು ಸರಿ ಇಲ್ಲ ಅಂತಾರೆ, ಕೊನೆಗೆ ಯಾರು ಏನೂ ಸರಿ ಇಲ್ಲ ಅಂತಾರೆ. ಮತ್ತೆ ಸರಿ ಇರೋದಾದ್ರೂ ಏನು? ಇದು ನಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ನಾವು ಚೆಕ್ ಮಾಡ್ಕೊಂಡಾಗ ಏನ್ ಸಮಸ್ಯೆ ಇದೆ ಅನ್ನೋದು ತಿಳಿತಾ ಹೋಗ್ಬೇಕಾಗತ್ತೆ. ಮತ್ತೆ ಅಧಿಪತು ಬಂದು ರಾಹು, ರಾಹು ದೇಶದಲ್ಲಿ ಹುಟ್ಟಿರ್ತಾರೆ. ಯಾರು ಆರಿದ್ರ ನಕ್ಷತ್ರ 1 2 3 4ನೇ ಪದದಲ್ಲಿ ಹುಟ್ಟಿರ್ತಾರೆ. ಇವರು ರಾಹು ದಶೆಯಿಂದ ಅವರ ಜೀವನವನ್ನ ಪ್ರಾರಂಭ ಆಗಿರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮುಂದಿನ ಅವಕ್ಕೆ ಗುಣಲಕ್ಷಣದಲ್ಲಿ ತಿಳಿಸ್ತೀನಿ. ನಕ್ಷತ್ರ ಬಂದು ಹೆಣ್ಣು ನಕ್ಷತ್ರ ಇವ್ರದ್ದು. ಹೆಣ್ಣು ನಕ್ಷತ್ರ, ಗಣ ಬಂದು ಮನುಷ್ಯ ಗಣ. ಗುಣಮಿಲನ ಬಂದು ರಜಸಿಕ 1, ತಾಮಸ 1 ಮತ್ತೆ ಸಾತ್ವಿಕ 1, 3 ಗಣ ಭಾಗವಾಗಿರುತ್ತೆ. ಅದು 3 ಒಂದೊಂದು ಹಂಚ್ಕೊಂಡಿರುತ್ತೆ. ಡಿಗ್ರಿ ವೈಸ್ ಅಲ್ಲಿ 6 ಡಿಗ್ರಿ 40 ನಿಮಿಷ ಮತ್ತು 20 ಡಿಗ್ರಿ ತನಕನೂ ಈ ಆರಿದ್ರ ನಕ್ಷತ್ರ ಇರುತ್ತೆ. ಇದೇನಪ್ಪಾ ಅಂದ್ರೆ ಒಂದು ರಾಶಿಯಲ್ಲಿ 30-30 ಡಿಗ್ರಿ ಇರುತ್ತೆ. ಈಗ ಮೃಗಶಿರ ನಕ್ಷತ್ರಕ್ಕೆ ಇಲ್ಲಿ 2 ಪಾದ ಬಂತು, 1 2 3 4 ಮಿಥುನ ರಾಶಿಗೆ ಹೋಯ್ತು. ಆರಿದ್ರ ನಕ್ಷತ್ರಕ್ಕೆ 1 2 3 4 ಮಿಥುನ ರಾಶಿಯಲ್ಲೇ ಸ್ಥಾನ ಇರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಂದು ಡಿಗ್ರಿ, ಒಂದು 30 ಡಿಗ್ರಿಗಿನ್ನ ಜಾಸ್ತಿ ನಕ್ಷತ್ರಗಳು ಬಂದಾಗ ಮುಂದಿನ ಮನೆಗೆ ಸ್ಪ್ಲಿಟ್ ಆಗುತ್ತೆ. ಇಲ್ಲಿ ಒಟ್ಟು 360 ಡಿಗ್ರಿ 12 ಭಾಗ ಮಾಡಿದಾಗ 30 ಡಿಗ್ರಿ, ಎಲ್ಲಾರು 30 30 ಜಾಸ್ತಿ ಬಂದಾಗ ನೆಕ್ಸ್ಟ್ ಮನೆಗೆ ಹೋಗುತ್ತೆ. ಅಷ್ಟೇ ಇದ್ರ ವಿಚಾರ. ಇನ್ನ ಆರಿದ್ರ ನಕ್ಷತ್ರ ಗುಣಲಕ್ಷಣಗಳು ಏನಪ್ಪಾ ಅಂದ್ರೆ, ನೋಡಿ ಇಲ್ಲಿ ಸ್ವಲ್ಪ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟೋರು ಒಂದು 20 ವರ್ಷ ಸ್ವಲ್ಪ ಅವರ ಜೀವನಗಳಲ್ಲಿ ಕಷ್ಟನೇ ಪಡ್ತಾ ಬರ್ತಾರೆ. ಬೇಸಿಕಲಿ ಹುಟ್ಟಿದ ಯಾವುದೇ ಒಂದು ಪಾದ ಆಗಿರಲಿ, 1 2 3 4 ಯಾವ ಪಾದದಲ್ಲಿ ಹುಟ್ಟಿದ್ರು ಆರಿದ್ರ ನಕ್ಷತ್ರದವರು ಒಂದು 15ರಿಂದ 20 ವರ್ಷ ತನಕ ಸ್ವಲ್ಪ ಕಷ್ಟ. ಆಮೇಲೆ ಅವರು ಒಂದು ದೃಢ ನಿರ್ಧಾರ ಮತ್ತೆ ಜೀವನಗಳಲ್ಲಿ ಯಾವುದೇ ಸಮಸ್ಯೆ ಬಂದ್ರು ಫೇಸ್ ಮಾಡುವಂಥದ್ದು ತುಂಬಾನೇ ಪವರ್ಫುಲ್ ಇರುವಂಥದ್ದು ಆರಿದ್ರ ನಕ್ಷತ್ರಕ್ಕೆ. ಒಂಥರ ಮಿಲಿಟರಿ ಸಿಸ್ಟಮ್ ಅಂತ ಹೇಳ್ತೀವಲ್ಲ, ಸೈನಿಕನ ಪವರ್ ಏನ್ ಹೇಳಿದ್ರು ಮಾಡುವಂಥದ್ದು. ಯಾಕಂದ್ರೆ ಇದ್ರ ಜೊತೆಗೆ ರಾಹು ದಶದಲ್ಲಿ ಬೇರೆ ಹುಟ್ಟಿರ್ತಾರೆ.
ಇವ್ರಿಗೆ ಹೆಂಗೆ ಅಂದ್ರೆ ವಿಪರೀತ ನಾಲೆಡ್ಜ್ ಇರುತ್ತೆ. ಈ ರಾಹುಗೆ ಈ ಮೀಡಿಯಾಗೆ ಹೋಗೋದು, ಮತ್ತೆ ಈ ಯಾವುದೇ ಒಂದು ಟೆಲಿಕಮ್ಯುನಿಕೇಶನ್ಸು, ಮೀಡಿಯಾಗೆ ಸಂಬಂಧಪಟ್ಟಿದ್ದು, ಈ ಸ್ಪೋರ್ಟ್ಸ್ ವಿಚಾರ, ಟಿವಿಲಿ ಬರೋದು, ಲೈವ್ ಲೈಟಲ್ಲಿ, ಈ ರೀತಿ ಕೊನೆಗೆ ಬರುವಂಥದ್ದು. ಸ್ಟಾರ್ಟಿಂಗ್ ಒಂದು 15-20 ಇಯರ್ಸ್ ಕಷ್ಟಪಟ್ರು ಕೊನೆಯಲ್ಲಿ 25-30 ಆದ್ಮೇಲೆ ಇವರು ತುಂಬಾನೇ ಪ್ರಸಿದ್ಧಿ ಆಗುವಂಥದ್ದು. ಇದೇ ಈ ರಾಶಿ, ಈ ನಕ್ಷತ್ರಕ್ಕೆ ಇರುವಂತಹ ಗುಣಲಕ್ಷಣಗಳು. ಸ್ಟಾರ್ಟಿಂಗ್ ತುಂಬಾನೇ ಕಷ್ಟ, ಒಂದು 15ರಿಂದ 20 ವರ್ಷ. ಮುಂದೆ ಬೆಳೀತಾ ಬೆಳೀತಾ ತುಂಬಾನೇ ಅಭಿವೃದ್ಧಿ ಆಗ್ತದೆ, ತುಂಬಾ ಸ್ಟ್ರಾಂಗ್ ಆಗ್ಬಿಡ್ತಾರೆ ಇವರು. ಏನೇ ಕೆಲಸ ಬಂದ್ಲಿ ಸ್ಟ್ರಾಂಗ್ ಆಗ್ತಾರೆ. ಮಿಲಿಟ್ರಿಗೆ ಹೋಗು ಅಂದ್ರೆ ಹೋಗ್ತಾರೆ, ಮಿಲಿಟ್ರಿಲೂ ಸೇರ್ಕೊಳ್ಳುವಂಥದ್ದು. ಕಾಂಬಿನೇಷನ್ಸ್ ನಾವು ಇಂಡಿವಿಜುವಲ್ ಜಾತಕದಲ್ಲಿ ನೋಡ್ಬೇಕಾಗುತ್ತೆ. ಉದಾಹರಣೆಗೆ ನಾನೀಗ ಮಿಲಿಟ್ರಿ ಅಂದೆ, ಮಿಲಿಟ್ರಿ ಆಗದಿದ್ರು ಅವ್ರು ಪೊಲೀಸ್ ಜಾಬ್ಗೆ ಹೋಗುವಂಥದ್ದು, ಯಾವುದೋ ಒಂದು IAS, KAS ಎಷ್ಟೊಂದಿದೆ. ಈ ರೀತಿ ಇಂಡಿಯನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗುವಂಥದ್ದು, ಈ ರೀತಿನೂ ಅವ್ರಿಗೆ ಅವಕಾಶಗಳು ತುಂಬಾನೇ ಇರುತ್ತೆ. ಮತ್ತೆ ದೃಢ ನಿರ್ಧಾರ ತಗೊಳ್ತಾರೆ, ಯಾವುದೇ ರೀತಿ ಹೆದರಿಕೆ ಹಿಂಜರಿಕೆ ಇರಲ್ಲ. ಆರಿದ್ರ ನಕ್ಷತ್ರದವರು ಹೆದರಿಕೊಳ್ಳಲ್ಲ, ಮತ್ತೆ ಯಾವುದೇ ರೀತಿ ಹಿಂಜರಿಕೆ ಇರಲ್ಲ, ಸ್ಟ್ರಾಂಗು ಬೋಲ್ಡ್ನೆಸ್ ಜಾಸ್ತಿ ಆರಿದ್ರ ನಕ್ಷತ್ರದವರು ಹುಟ್ಟಿದವರು. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ ರಾಹು ದಶ 18 ವರ್ಷ ಇರುತ್ತೆ. ಅವರು ಎಕ್ಸಾಕ್ಟ್ ಆಗಿ 18 ಇರಲ್ಲ, ಕೆಲವೊಂದು ಪಾದಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ರು 15 ಇರುತ್ತೆ. ರಾಹು ದಶೆ ಆದ್ಮೇಲೆ ನೆಕ್ಸ್ಟ್ ಅವ್ರಿಗೆ ಗುರು ದಶೆ ಪ್ರಾರಂಭ ಆಗುತ್ತೆ. ನೆಕ್ಸ್ಟ್ ಈ ರಾಹುವಿಂದ ಗುರು ಬರೋ ತನಕ ಸ್ವಲ್ಪ ಸಮಸ್ಯೆ ಇರುತ್ತೆ ಅಷ್ಟೇ. ಕಾಂಬಿನೇಷನ್ಸ್ ಅಲ್ಲಿ ಏನಾದ್ರೂ ರಾಹು ದಶದಲ್ಲಿ ತುಂಬಾ ಉತ್ತಮವಾಗಿದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೇ ರಾಹು ಏನಾದ್ರೂ 8ನೇ ಮನೆನೋ 12ನೇ ಮನೆನೋ ಇಂಡಿಕೇಟ್ ಆದ್ರೆ ಸ್ವಲ್ಪ ಅವರ ಜೀವನಗಳಲ್ಲಿ ಸ್ವಲ್ಪ ತುಂಬಾನೇ ಆಗ್ಲೇ ಹೇಳ್ದಂಗೆ ಸಮಸ್ಯೆ, ಹುಟ್ಟಾಗ್ಲಿಂದಾನೇ ಸ್ವಲ್ಪ ಫ್ಯಾಮಿಲಿಲಿ ಏನಾದ್ರು ಒಂದು ಸಣ್ಣ ಪುಟ್ಟ ಇಶ್ಯೂಸ್ ಆಗೋದು, ಅದು ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಮತ್ತೆ ಕೆಟ್ಟ ಫ್ರೆಂಡ್ಸ್ ಸವಾಸ ಏನಾದ್ರು ಸೇರಿದ್ರೆ ತುಂಬಾ ನೆಗೆಟಿವ್ ಆಗ್ಬಿಡುತ್ತೆ. ಅದೇ ಗುಡ್ ಸೈಡ್ ಇದ್ರೆ ಕಾಂಬಿನೇಷನ್ಸ್ ಅವರೇ ನಂಬರ್ 1 ಆಗಿರ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಇದಿಷ್ಟು ಆರಿದ್ರ ನಕ್ಷತ್ರ ಬಗ್ಗೆ ವಿಚಾರ. ಇಲ್ಲಿ ಯಾವುದೇ ರೀತಿಯ ನಮ್ಗೆ ಫಲಗಳು ಸಿಗ್ಬೇಕು ಜೀವನಗಳಲ್ಲಿ, ಏನು ನಡೀತಾ ಇದೆ ಫಲ ಅಂದ್ರೆ ಈ ಡಿಗ್ರಿ ವೈಸ್ ಅಲ್ಲಿ ಇದೆಲ್ಲ ಇದೇ ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ಅರ್ಥ ಮಾಡ್ಕೊಬಿಡಿ. ನಾವು ಡೇ ಟು ಟೈಮಿಂಗ್ಸ್ ಪ್ಲೇಸ್ ಆಗ್ದಾಗ ಗ್ರಹಗಳು ನಿಮ್ಗೆ ಕಾಣುತ್ತೆ, ಇಂತಿಂತ ಲಗ್ನದಿಂದ ಇಲ್ಲಿಲ್ಲಿದೆ ಅಂತ. ಅದು ಕೆಲವೊಂದ್ಸಲ ಚಲನೆಯಲ್ಲಿರುತ್ತೆ. ನೆಕ್ಸ್ಟ್ ಡಿಗ್ರಿ ವೈಸ್ ಆಗ್ಲೇ ಹೇಳ್ದಂಗೆ 30 ಡಿಗ್ರಿ ಆದ್ಮೇಲೆ ನೆಕ್ಸ್ಟ್ ಸ್ಪ್ಲಿಟ್ ಆಗಿರುತ್ತೆ. ಅಲ್ಲಿ ನಾವು ಗ್ರಹಗಳು ಎಲ್ಲಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕು. ಯಾವ ಮನೇಲಿದೆ, ಕುಜದೋಷ ಅಂತ ಆಗ್ಲೇ ಹೇಳ್ದಂಗೆ ಹೆದರ್ಕೊಳ್ಳೋಂಗಿಲ್ಲ. ಯಾವುದೇ ದೋಷ ಜೀವನಕ್ಕೆ, ನಮ್ಗೆ ಕೆಲ್ಸಕ್ಕಾಗ್ಲಿ, ನಮ್ಗೆ ಮದ್ವೆಗಾಗ್ಲಿ, ಮಕ್ಳು ಭಾಗ್ಯಕ್ಕಾಗ್ಲಿ ಯಾವ್ದು ಕಟ್ ಮಾಡಲ್ಲ. ಕೆಲವೊಂದು ದಶ ಬಂದಾಗ ಅದು ಸಮಸ್ಯೆ ಕೊಡುತ್ತೆ. ಅದು ಎಲ್ಲಿ ತನಕ ಆ ಪೀರಿಯಡ್ ನಾವು ತಿಳ್ಕೊಬೇಕಾಗತ್ತೆ. ಟೈಮ್ ಎಲ್ಲಿ ತನಕ ನಮ್ಗೆ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋದು ಜ್ಯೋತಿಷ್ಯ. ಅವ್ನ್ ಲೈಫ್ ಲಾಂಗ್ ಕೋಟ್ಯಾಧೀಶ್ವರನ ಆಗಲ್ಲ. ಅದು ರೊಟೇಷನ್ ಆಗ್ತಾನೆ ಇರುತ್ತೆ. ಇವತ್ತು ಮೇಲಿರೋನು ನಾಳೆ ಕೆಳಗೆ ಬರಲೇಬೇಕು, ಕೆಳಗಿದ್ದವನು ಮೇಲೆ ಹೋಗಿ ಹೋಗ್ತಾನೆ. ಅದೇ ರೀತಿ ಜೀವನಗಳಲ್ಲಿ ಈ ದಶಾಭುಕ್ತಿ ಸಿಸ್ಟಮ್ ರನ್ ಆಗ್ತಾ ಇರುತ್ತಲ್ಲ. ಈಗ ರಾಹು ದಶ ನಾನು ಹೇಳಿದೆ, ರಾಹು ದಶ ಹುಟ್ಮೇಲೆ ಗುರುದಶ ಬರುತ್ತೆ. ಗುರುದಶದಲ್ಲಿ ನಂಬರ್ ಇರೋನು ನೆಕ್ಸ್ಟ್ ಶನಿ ದಶದಲ್ಲೂ ಕಾಂಬಿನೇಷನ್ಸ್ ಚೆನ್ನಾಗಿದ್ರೆ ಹಂಗೆ ಇರ್ತಾನೆ. ಅಲ್ಲೇನಾದ್ರು ನೆಗೆಟಿವ್ ಆದ್ರೆ ಶನಿ ದಶದಲ್ಲಿ ಮತ್ತೆ ಕೆಳಗೆ ಬೀಳುವಂಥದ್ದು. ಅದು ಬೀಳ್ತೀವೋ ಇಲ್ಲ ಮೇಲೆ ಇರ್ತೀವೋ ಅಥವಾ ನಾವು ಯಾವಾಗಲೂ ನ್ಯೂಟ್ರಲ್ ಆಗಿ ಇರ್ತೀವೋ ಅನ್ನೋದು ನೋಡ್ಕೋಬೇಕಾಗುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಬಿಸ್ನೆಸ್ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ದಶ ಹೆಂಗಿದೆ, ಈ ಪ್ರೆಸೆಂಟ್ ಹೆಂಗಿದೆ, ಇದೇ ನಮ್ಮ ಲೈಫ್ ಲಾಂಗ್ ಹಿಂಗೆ ಕರ್ಕೊಂಡು ಹೋಗುತ್ತಾ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದ ಡಿಗ್ರಿ ವೈಸ್ ಅಲ್ಲಿ ತಿಳ್ಕೊಬಿಡ್ಬೋದು. ಇದು ನಾನು ಈಗ ತಿಳಿಸ್ತಿರುವಂಥದ್ದು ನಿಮಗೆ ಬೇಸಿಕ್. ಯಾರು ಒಂದು ಕೇಳಿದ್ರೆ ನೀವು ಆರಿದ್ರ ನಕ್ಷತ್ರ ಎಷ್ಟನೇ ಪಾದ ಅಂತ ಮಗು ಏನಾದ್ರು ಹುಟ್ಟಿದ್ರೆ ಈ ಅಕ್ಷರದಿಂದ ಸ್ಟಾರ್ಟ್ ಮಾಡಿ, ಮತ್ತೆ ಇದ್ರ ಗುಣಲಕ್ಷಣಗಳು ತಿಳಿಸ್ಕೊಟ್ಟೆ, ಯಾವ ಪ್ರಾಣಿ ಅನ್ನೋದು ನೀವು ತಿಳಿಸ್ಕೊಳ್ಳೋದ್ರಿಂದ ನಿಮಗೊಂದು ನಾಲೆಡ್ಜ್ ಅಲ್ಲಿ ಇರುತ್ತೆ. ಮತ್ತೆ ಆರಿದ್ರ ನಕ್ಷತ್ರದವರು ಹುಟ್ಟಿದವರು ಯಾವ ಪಾದದಲ್ಲಿ ಯಾವ ಅಕ್ಷರನ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇ ಪಾದದಲ್ಲಿ ಹುಟ್ಟಿದವರು ಕು, ಎರಡನೇ ಪಾದದಲ್ಲಿ ಹುಟ್ಟಿದವ್ರಿಗೆ ಗ, ಮೂರನೇ ಪಾದದಲ್ಲಿ ಹುಟ್ಟಿದವರು ಔ, ನಾಲ್ಕನೇ ಪಾದದಲ್ಲಿ ಹುಟ್ಟಿದವ್ರಿಗೆ ಬ. ಇದು ನಮ್ ಈ ಅಕ್ಷರದಲ್ಲಿ ಹೆಸರಿಡೋದ್ರಿಂದ ನಮ್ಮ ಈ ಜನ್ಮ ನಕ್ಷತ್ರಕ್ಕೆ ಸ್ವಲ್ಪ ಪವರ್ಫುಲ್ ಇರುತ್ತೆ, ತುಂಬಾ ಪವರ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರನೇ ನಾವು ಈ ಪಾದದಲ್ಲಿ ಹುಟ್ಟಿದವ್ರಿಗೆ ಈ ಅಕ್ಷರದಿಂದ ಪ್ರಾರಂಭ ಮಾಡಿ ಅಂತ ಹೇಳೋದು. ಇಷ್ಟು ಮೃಗಶಿರ ಮತ್ತೆ ಆರಿದ್ರ ನಕ್ಷತ್ರ ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನ ಇನ್ಫಾರ್ಮೇಶನ್ಸು ಎಲ್ಲ ನಕ್ಷತ್ರದ 27 ನಕ್ಷತ್ರದ್ದು ಕೊಡ್ತಾ ಹೋಗ್ತಾ ಇರ್ತೀನಿ. ನಿಮ್ದು ಯಾವ ನಕ್ಷತ್ರ ಇದೆ ಅಂತ ಅದನ್ನ ನೋಟ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಇನ್ಫಾರ್ಮೇಶನ್ಸು ಈ Vasudeva Astrogold YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವುದೇ ರೀತಿಯ ದೋಷ ಕಾಟ ಮತ್ತೆ ಎದುರಿಸುವಂಥದ್ದು ಈ ಚಾನಲಲ್ಲಿ ಬರಲ್ಲ, ಹೇಳ್ತಾ ಇರ್ತೀನಿ ಎಲ್ಲ ವಿಡಿಯೋದಲ್ಲೂ. ಜಸ್ಟ್ ಇನ್ಫಾರ್ಮೇಶನ್ಸ್ ಎಷ್ಟು ಬೇಕೋ ಅಷ್ಟು ಅಪ್ಲೋಡ್ ಮಾಡ್ತೀನಿ. ನೀವು ನೋಡೋದ್ರಿಂದ ನಿಮಗೂ ಒಂದು ನಾಲೆಡ್ಜ್ ಬರುತ್ತೆ. ಅಥವಾ ಯಾರು ಒಂದು ಮನೆಯಲ್ಲಿ ಇರುವಂಥವ್ರಿಗೆ ಅವ್ರಿಗೆ ಕೆಲವೊಂದು ಗೊತ್ತಿರಲ್ಲ ಇನ್ಫಾರ್ಮೇಶನ್, ಅವ್ರಿಗೂ ನೀವು ಹೇಳೋದ್ರಿಂದ ಅವ್ರಿಗೂ ಅನುಕೂಲ ಆಗುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Vasudeva Astrogold ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.